ನಮ್ಮ ಕಸ್ಟಮರ್ಸು ತುಂಬ ಚೆನ್ನಾಗಿ ರಿವ್ಯೂ ಕೊಟ್ಟಿದ್ದಾರೆ, ಅದಕ್ಕೆ ತುಂಬ ಧನ್ಯವಾದಗಳು. ಈ ಸಲ ನಾನು ಯುಗಾದಿ ಸ್ಪೆಷಲ್ಗೆ ತುಂಬ ಚೆನ್ನಾಗಿರೋ ಆಫರ್ಸ್ ತೊಗೊಬಂದಿದ್ದೀನಿ. ಬರುತ್ತೆ ಇದೆಲ್ಲ ನೈಟ್ ಪ್ಯಾಂಟ್ಸು. ನಾವು 1000ಗೆ 5 ಮಾರ್ತಾ ಇದ್ದೀವಿ ಸರ್. ಇದು ಕಸ್ಟಮರ್ಸ್ಗೆ ಈ ಥರ ಬಟ್ಟೆ, ಈ ಥರ ಕ್ವಾಲಿಟಿ ಮಾಲ್ದು ಬರುತ್ತೆ.
Okay madam.
ಸೈಜಸ್ಸು 30ಯಿಂದ 36 ತನಕ ಸಿಗುತ್ತೆ. ಈ ಥರ ಕಲರ್ಸ್, ಡಿಸೈನ್ಸ್, ವೆರೈಟೀಸ್ ಇದೆ ನಮ್ಮ ಹತ್ರ. 1000ಗೆ 5 ಕೊಡ್ತಾ ಇದೀವಿ ಸರ್ ಕಸ್ಟಮರ್ಸ್ಗೋಸ್ಕರ. ಇದೆಲ್ಲ ಯುಗಾದಿ ಸ್ಪೆಷಲ್ ಆಫರ್ಸು ಸರ್. ನೆಕ್ಸ್ಟ್ ಬಂದು ನಮ್ಮ ಕಸ್ಟಮರ್ಸ್ಗೋಸ್ಕರ ಕಾರ್ಡ್ ಸೆಟ್ಸ್ ತೊಗೊಬಂದಿದ್ದೀವಿ. ಹೊಸ ಹೊಸ ಪ್ರಿಂಟು.
ಓಕೆ, ಇದ್ರ ವಿಶೇಷ ಮೇಡಮ್ ಇದು?
ಹೌದು ಸರ್, ಇವಾಗ ರನ್ನಿಂಗ್ ತುಂಬಾ ನಡೀತಾ ಇದೆ ಕಾರ್ಡ್ ಸೆಟ್ ಅಂತ. ಇದು ಜಸ್ಟ್ 500 ರುಪೀಸ್ ನಾವು ಕೊಡ್ತಾ ಇದೀವಿ ಸರ್ ಕಸ್ಟಮರ್ಸ್ಗೆ.
ಓನ್ಲಿ 500 ಇದು.
ಹೌದು ಸರ್. ಪ್ರಿಂಟ್ಸ್ ನೋಡಿ, ಕಲರ್ ನೋಡಿ, ಒಂದಕ್ಕೊಂದು ಕಲರ್ಸ್ ಬರುತ್ತೆ.
ಮೇಡಮ್, ಇದರಿಂದ ಸ್ಪೆಷಾಲಿಟಿ ಮೇಡಮ್ ಇದು?
ಸರ್, ಇದಕ್ಕೆ ಬಕೆಟ್ ಅಂಬ್ರೆಲಾ ಅಂತ ಕರೀತಾರೆ ಸರ್.
ಓಕೆ,
ಇದು ಬಂದು ಈ ತರ ಎಂಬ್ರಾಯ್ಡ್ರಿ ವರ್ಕ್ ಬರುತ್ತೆ, ಅಂಬ್ರೆಲಾ ಬರುತ್ತೆ. ಇದು ಜಸ್ಟ್ ನಾವು ಕಸ್ಟಮರ್ಸ್ ಕೊಡ್ತಾ ಇರೋದು 350 rupees sir ಅಷ್ಟೇ.
only 350.
Umbrella 350 rupees sir ಇದೆಲ್ಲ.
Excellent madam.
Sir, next ಬಂದು ನಮ್ಮ ಕಸ್ಟಮರ್ಸ್ಗೋಸ್ಕರ ಕಾರ್ಡ್ ಸೆಟ್ಸ್ ತಗೊಬಂದಿದ್ದೀವಿ. ಹೊಸ ಹೊಸ ಪ್ರಿಂಟು.
ಓಕೆ, ಇದ್ರ ವಿಶೇಷ ಮೇಡಮ್ ಇದು?
ಹೌದು ಸರ್, ಇವಾಗ ರನ್ನಿಂಗ್ ತುಂಬಾ ನಡೀತಾ ಇದೆ ಕಾರ್ಡ್ ಸೆಟ್ ಅಂತ. ಇದು ಜಸ್ಟ್ 500 ರುಪೀಸ್ ನಾವು ಕೊಡ್ತಾ ಇದೀವಿ ಸರ್ ಕಸ್ಟಮರ್ಸ್ಗೆ.
ಓನ್ಲಿ 500 ಇದು?
ಹೌದು ಸರ್. ಪ್ರಿಂಟ್ಸ್ ನೋಡಿ, ಕಲರ್ ನೋಡಿ, ಒಂದಕ್ಕೊಂದು ಕಲರ್ಸ್ ಬರುತ್ತೆ. ಪ್ಯಾಂಟ್ ಅಲ್ಲೂ ಕೆಳಗಡೆ ಫ್ಲೋರಲ್ ಪ್ಯಾಟರ್ನ್ ಕೊಟ್ಟಿರ್ತಾರೆ, ಆ ಮ್ಯಾಚಿಂಗ್.
ಓ ಸೂಪರ್.
ಈ ತರ 500 ರುಪೀಸ್ ನಾವು ಕಾರ್ಡ್ ಸೆಟ್ಸ್ ಕೊಡ್ತಾ ಇದೀವಿ ಕಸ್ಟಮರ್ಸ್ಗೆ. ಇದ್ರಲ್ಲೂ ಅಷ್ಟೇ ಎಮ್ ಇಂದ XXXL ತನಕ ಸಿಗುತ್ತೆ ಸರ್ ಸೈಜು.
Okay madam.
ಇದರಲ್ಲಿ ಕಲರ್ಸ್ ನೋಡಿ, ಬಬ್ಲಿ ಬಬ್ಲಿ ಕಲರ್ಸ್ ಬರುತ್ತೆ, ಕ್ಯೂಟ್ ಕ್ಯೂಟ್ ಕಲರ್ಸ್ ಬರುತ್ತೆ, ಡಿಸೈನ್ ಪ್ಯಾಟರ್ನ್ಸ್ ಎಲ್ಲ ತುಂಬಾ ಚೆನ್ನಾಗಿ ಬರುತ್ತೆ. ಈ ತರ ಸೆಟ್ ಸಿಗುತ್ತೆ sir, 500 rupees just co-ord sets ಅಂತ.
Hello madam, ನಮಸ್ಕಾರ.
ಹಾಂ,
ನಮಸ್ತೆ.
ಮೇಡಮ್, ತಾವೆಲ್ಲಿಂದ ಬರ್ತಾ ಇದ್ದೀರಮ್ಮ?
ನಾವು ಕೆಂಗೇರಿಯಿಂದ.
ಕೆಂಗೇರಿಯಿಂದ. ಸೊ LR Creation ಬಗ್ಗೆ ನಿಮ್ಗೆ ಹೇಗೆ ಗೊತ್ತಾಯಿತು?
ಫ್ರೆಂಡ್ ಹಿಂಗೆ ಯಾರೋ ಕೆಲ್ಸಕ್ಕೆ ಹೋಗ್ತಾ ಹೇಳಿದ್ರು, ಹೊಸ್ದಾಗಿ ಅಂಗಡಿ ಓಪನ್ ಆಗಿದೆ ಅಂತ ಅಂದ್ಬಿಟ್ಟು ಬಂದ್ವಿ ನೋಡೋದಕ್ಕೆ. 5 ಡ್ರೆಸ್ಸು ಪರ್ಚೇಸ್ ಮಾಡಿದ್ವಿ, ಚೆನ್ನಾಗಿ ಅನ್ಸುತ್ತೆ.
ಕ್ವಾಲಿಟಿ ಚೆನ್ನಾಗಿದೆ.
ರೇಟ್ ಬಗ್ಗೆ ಹೇಗಿದೆ, ಕ್ವಾಲಿಟಿ ಬಗ್ಗೆ ಹೇಗೆ ಅನಿಸುತ್ತೆ?
ಕ್ವಾಲಿಟಿ ಎಲ್ಲ ಸೂಪರ್ ಆಗಿದೆ. ಇವಾಗ ಬೇಸಿಗೆಗಾಲಕ್ಕೆಲ್ಲ ಚೆನ್ನಾಗಿದೆ.
ಬಟ್ಟೆನೂ ಚೆನ್ನಾಗಿದೆ ಸರ್.
1000 ರೂಪಾಯಿಗೆ 5.
ಇಷ್ಟ ಆಯ್ತು. ಅದಕ್ಕೆ ಇವಾಗ ನೋಡಿ ಶಾಪಿಂಗ್ ಮಾಡಿದೀವಿ ನಾವು. 2000 ರೂಪಾಯಿ ಶಾಪಿಂಗ್ ಮಾಡಿದೀವಿ ಬಂದು.
Thank you, thank you.
ಚೆನ್ನಾಗಿದೆ, ಇಷ್ಟ ಆಯ್ತು.
ನಮ್ಮ ಕಸ್ಟಮರ್ಸ್ ತುಂಬಾ ಚೆನ್ನಾಗಿ ರಿವ್ಯೂ ಕೊಟ್ಟಿದ್ದಾರೆ, ಅದಕ್ಕೆ ತುಂಬಾ ಧನ್ಯವಾದಗಳು. ಈ ಸಲ ನಾನು ಯುಗಾದಿ ಸ್ಪೆಷಲ್ಗೆ ತುಂಬ ಚೆನ್ನಾಗಿರೋ ಆಫರ್ಸ್ ತೊಗೊಬಂದಿದ್ದೀನಿ. ತುಂಬ ಪ್ರೀಮಿಯಂ ಬಟ್ಟೆ ಸಿಗ್ತಾ ಇದೆ, ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಸಿಗ್ತಾ ಇದೆ. ಇದು ಬಂದು ನೋಡಿ, ಮಾಲ್ ಕ್ವಾಲಿಟಿ ಬರುತ್ತೆ. ಇದೆಲ್ಲ ನೈಟ್ ಪ್ಯಾಂಟ್ಸು. ನಾವು 1000ಗೆ 5 ಮಾರ್ತಾ ಇದ್ದೀವಿ ಸರ್ ಇದು ಕಸ್ಟಮರ್ಸ್ಗೆ.
ಓಕೆ ಮೇಡಮ್. ಹ್ಞೂ.
ಈ ಥರ ಬಟ್ಟೆ, ಈ ಥರ ಕ್ವಾಲಿಟಿ ಮಾಲ್ದು ಬರುತ್ತೆ. ಸೈಜಸ್ಸು 30ಯಿಂದ 36 ತನಕ ಸಿಗುತ್ತೆ. ಈ ಥರ ಕಲರ್ಸ್, ಡಿಸೈನ್ಸ್, ವೆರೈಟೀಸ್ ಇದೆ ನಮ್ಮ ಹತ್ರ. 1000ಗೆ 5 ಕೊಡ್ತಾ ಇದೀವಿ ಸರ್ ಕಸ್ಟಮರ್ಸ್ಗೋಸ್ಕರ. ಇದೆಲ್ಲ ಉಗಾದಿ ಸ್ಪೆಷಲ್ ಆಫರ್ಸು. ಇಷ್ಟು ಕಲರ್ಸ್, ಇಷ್ಟು ವೆರೈಟೀಸ್, ಇಷ್ಟು ಡಿಸೈನ್ಸ್ ಇನ್ನ ಬಂದರೆ ತುಂಬ ಜಾಸ್ತಿ ಸಿಗುತ್ತೆ ಸರ್ ಕಸ್ಟಮರ್ಸ್ಗೆ. ಮತ್ತೆ ಇದು ನೋಡಿ, ಫಂಕ್ಷನ್, ಸಾರಿ, ಇದು ಹಬ್ಬದ ಸ್ಪೆಷಲ್ ಅಂತಾನೆ ಯುಗಾದಿ ವಿಶೇಷಕ್ಕೆ ಅಂಬ್ರೆಲಾ ಮಾಡಿಸಿದೀವಿ ಸರ್.
ಯುಗಾದಿ ವಿಶೇಷಕ್ಕೆ.
ಈ ಅಂಬ್ರೆಲಾ ತೋರಿಸಿ ಕಸ್ಟಮರ್ಸ್ಗೆ. ಈ ಬುಟ್ಟ ಏನ್ ನೋಡ್ತಾ ಇದ್ದಾರೆ, ಈ ಬುಟ್ಟ ಬಂದು ಥ್ರೆಡ್ ವರ್ಕ್ ಸರ್. ಇದು ಹೋಗೋಕ್ಕೆ ಚಾನ್ಸೇ ಇಲ್ಲ. ಇದೆಲ್ಲ ಥ್ರೆಡ್ ವರ್ಕ್ ಬರುತ್ತೆ.
Okay madam.
ಈ ಥರ ಕ್ವಾಲಿಟಿ ಮೇಂಟೈನ್ ಮಾಡ್ತಾ ಇದೀವಿ. ಈ ಥರ ಫಿಶ್ ಕಟ್ ಬರುತ್ತೆ ಕೆಳಗಡೆ, ಈ ಥರ ಫಿಶ್ ಕಟ್ ಬರುತ್ತೆ, ಎ ಲೈನ್ ತರ ಬರುತ್ತೆ ಕುರ್ತೀಸು. ಇದೆಲ್ಲ ಜಸ್ಟ್ 500 ರುಪೀಸಿಗೆ ನಾವು ಹಬ್ಬಕ್ಕೋಸ್ಕರ ಅಂತ ಆಫರ್ಸ್ ಬಿಡ್ತಾ ಇದೀವಿ ಸರ್. ಕಸ್ಟಮರ್ಸ್ಗೋಸ್ಕರ ಹಬ್ಬದ ಆಫರ್ಸ್ ಇದೆಲ್ಲಾನು. ಈ ತರ 500 ರುಪೀಸ್ಗೆ ಅಂಬ್ರೆಲಾ ಕೊಡ್ತಾ ಇದೀವಿ ಸರ್ ಇದು. ನೆಕ್ಸ್ಟ್ ಹೊಸ ಕಲೆಕ್ಷನ್ 1000ಗೆ 6 ಅಲ್ಲಿ ಹೋದ್ಸಲಿ ತೋರಿಸಿದ ಕಲೆಕ್ಷನ್ಸ್ ಅಲ್ಲಿ ಆ್ಯಡ್ ಆಗಿದೆ ಸರ್.
ಹಾಂ ಮೇಡಮ್.
ಇದೆಲ್ಲ ಹೊಸ ಕಲೆಕ್ಷನ್ಸು. ಈ ತರ ಬಟ್ಟೆ 1000ಗೆ 6 ಕೊಡ್ತಾ ಇದೀವಿ ಸರ್ ನಾವು ಕಸ್ಟಮರ್ಸ್ಗೆ.
ಓಕೆ.
ಈ ತರ ವೆರೈಟಿ ಡಿಸೈನ್ಸ್ ಸಿಗ್ತಾ ಇದೆ ನೋಡಿ. ಇದು ಹೊಸದಾಗಿ ಕಲೆಕ್ಷನ್ 1000ಗೆ 6 ಆ್ಯಡ್ ಆಗಿರೋದು ಸರ್. ಹೊಸ ಪೀಸ್ಗಳು, ಫ್ರೆಶ್ ಪೀಸ್ಗಳಿದೆಲ್ಲ. ಎಸ್ ಇಂದ XXL ತನಕ ಸಿಗುತ್ತೆ sir. S, M, L, XL, XXL ಇಷ್ಟು ಕೊಡ್ತೀವಿ. ಈ ತರ ವೆರೈಟೀಸ್ ಸಿಗುತ್ತೆ ನೋಡಿ. ಕಲರ್ ಪ್ಯಾಟರ್ನ್ ಎಲ್ಲ ತುಂಬಾ ಡಿಫ್ರೆಂಟ್ ಆಗಿರುತ್ತೆ. ಈ ತರ ಸಿಗುತ್ತೆ.
ಓಕೆ.
ನೆಕ್ಸ್ಟ್ ನಾವು ಹೊಸದಾಗಿ ಯುಗಾದಿ ಹಬ್ಬಕ್ಕೋಸ್ಕರ ಅಂತಾನೆ 3 ಪೀಸ್ ಸೆಟ್ ಮಾಡಿಸಿದೀವಿ ಕಸ್ಟಮರ್ಸ್ಗೆ. ಇದು ಬಂದು ಪ್ಯಾಂಟ್, ಟಾಪು, ದುಪ್ಪಟ್ಟ ಮೂರು ಸಿಗುತ್ತೆ ಸರ್. ಇದ್ರ ಬೆಲೆ ಕೇಳಿದ್ರೆ ನೀವು ಫುಲ್ ಶಾಕ್ ಆಗ್ತೀರಾ.
ತೋರಿಸಿ ಮೇಡಮ್.
650 ರುಪೀಸ್ ಸರ್ ಇದು ಕಸ್ಟಮರ್ಸ್ಗೋಸ್ಕರ.
ಅದರ ಡಿಸ್ಪ್ಲೇ ತೋರಿಸಿ ಅದನ್ನು, ರೇಟ್ ಅದು ಕಾರ್ಡು.
650 ರುಪೀಸ್ ಸರ್ ಕಸ್ಟಮರ್ಸ್ಗೆ. ರೇಟ್ ಬಂದು 1009. ಇದರಲ್ಲೂ M, L, XL, XXL ತನಕ ಸಿಗುತ್ತೆ ಸರ್.
Okay madam.
ಇದು ಟಾಪ್ ಬರುತ್ತೆ. ಇದಕ್ಕೆ ಪ್ಯಾಂಟ್ ಕೊಡ್ತೀವಿ.
Okay.
ಕಟ್ಕೊಳ್ಳೋಕೆ ಬೆಲ್ಟ್ ಕೂಡ ಇರುತ್ತೆ ಇದು.
ಓಕೆ.
ಈ ಥರ ಪ್ಯಾಂಟ್ ಬರುತ್ತೆ, ದುಪ್ಪಟ್ಟನೂ ಬರುತ್ತೆ sir. Same print dupatta. 3 piece set 650 rupees sir ಇದು customer.
3 piece 6 6 650 ಆಗುತ್ತೆ.
650 sir.
ಓಕೆ ಮೇಡಮ್.
ಇದು ಉಗಾದಿ ಸ್ಪೆಷಲ್ ಆಫರ್ಸ್ ಸರ್ ಇದೆಲ್ಲ. ನಮ್ಮ ಅಂಗಡಿನಲ್ಲಿ ಉಗಾದಿಗೋಸ್ಕರ ಅಂತ ಬಿಡ್ತಾ ಇರೋದು. ಇದೆಲ್ಲ ಆಫರ್ಸು.
ಸರಿ ಮೇಡಮ್.
ಡಿಸೈನ್ಸು, ಕಲರ್ಸ್ ಈ ಥರ ಸಿಗುತ್ತೆ ಸರ್.
ಇದರಲ್ಲಿ ಎಷ್ಟು ಕಲರ್ಸ್ ಇದೆ ಮೇಡಮ್ ಇದರಲ್ಲಿ?
ಇದರಲ್ಲಿ ಇವಾಗ ರೆಡಿಯಾಗಿ 6 to 8 colours ಬರುತ್ತೆ ಸರ್.
ಓಕೆ.
ಮೇಡಮ್, ಬೇರೆ ಯಾವ ಥರ ಇದೆ?
ಮ್ಯಾಮ್, ಸರ್, ಇದರಲ್ಲಿ ಕಾರ್ಡ್ ಸೆಟ್ ಅಂತ ಬರುತ್ತೆ ನೋಡಿ. ಇದು ಸಿಲ್ಕ್ ಮಿಕ್ಸ್ ಕಾಟನ್. ಇದು ಈ ಥರ ಬಟ್ಟೆ ಬರುತ್ತೆ, ಬುಟ್ಟ ವರ್ಕ್ ಬರುತ್ತೆ. ಇದೆಲ್ಲಾನು ಥ್ರೆಡ್ ವರ್ಕ್ ನೀವು ನೋಡ್ಬೋದು. ಹೋಗುತ್ತೆ, ಆಗುತ್ತೆ, ಏನು ಪ್ರಾಬ್ಲಮ್ ಆಗಲ್ಲ ಇದೆಲ್ಲಾನು. ಇದೆಲ್ಲ ನಮ್ಮ ಕಸ್ಟಮರ್ಸ್ಗೋಸ್ಕರ ₹500 sir, two piece set.
Okay madam.
Two piece ಬರುತ್ತೆ ಸರ್. ಫುಲ್ ಇದು ಬರುತ್ತೆ, ಡಿಸೈನ್ ಬರುತ್ತೆ ಸರ್. ಇದು ಈ ಥರ ಬರುತ್ತೆ.
Okay madam, okay okay.
₹500 sir.
ಮತ್ತೆ?
Sir, next ಬಂದು ನಮ್ಮ ಕಸ್ಟಮರ್ಸ್ಗೋಸ್ಕರ ನಾವು ಟ್ರೆಂಡ್ಸ್ ಕಲೆಕ್ಷನಿಂದ ಹೊಸದು ರಿಲಯನ್ಸು ಈ ಥರ ಬ್ಯಾಗ್ಸ್ ತರಿಸಿದೀವಿ ಸರ್.
ಓ
ನೀವು ನೋಡ್ಬೋದು, MRP 1499 ಇದೆ.
ಹಾಂ ಮೇಡಮ್.
ಇದೆಲ್ಲ ಫುಲ್ ಬ್ರ್ಯಾಂಡೆಡ್ ಬ್ಯಾಗ್ಸ್ ಬರುತ್ತೆ. ಟ್ರೆಂಡ್ಸಿಂದ ಬಂದಿರೋ ಸರ್ ಇದೆಲ್ಲಾನು.
ಓಕೆ.
ಇದರ ರೇಟ್ ಬಂದು ₹500 ಸರ್. ಕೇಳಿದ್ರೆ ಶಾಕ್ ಆಗ್ತಾರೆ, ಅಷ್ಟು ಬ್ರ್ಯಾಂಡೆಡ್ ಇದೆ. ಬಟ್ ನಾವು ಕಸ್ಟಮರ್ಸ್ಗೋಸ್ಕರ ಪ್ರೊವೈಡ್ ಮಾಡ್ತಾ ಇರೋ ಬ್ಯಾಗ್ಸ್ ಇದು ₹500 ರೇಂಜಲ್ಲಿ ಇದೆ ಸರ್. ಇದರಲ್ಲಿ ನೋಡ್ಬೋದು ವೆರೈಟೀಸು.
ಸ್ವಲ್ಪ ವೆರೈಟೀಸ್ ತೋರಿಸಿ ಮೇಡಮ್, ಸ್ವಲ್ಪ ವೆರೈಟಿಗಳು ಕೊಡಿ. ಓ
ಬ್ರ್ಯಾಂಡೆಡ್ ಬ್ಯಾಗ್ಸ್ ಬರುತ್ತೆ ಸರ್ ಎಲ್ಲಾನು. ಆಫೀಸ್ ವೇರು ಈ ಥರ ಕಲೆಕ್ಷನ್ ಸಿಗುತ್ತೆ ಸರ್. ಜಸ್ಟ್ ₹500 ಕೊಡ್ತಾ ಇದೀವಿ ಸರ್ ನಾವು ಕಸ್ಟಮರ್ಗೋಸ್ಕರ.
Super madam.
Full quality ಚೆನ್ನಾಗಿ ಬರುತ್ತೆ ಸರ್ ಇದೆಲ್ಲ, ಏನು ಪ್ರಾಬ್ಲಮ್ ಆಗಲ್ಲ. ಈ ಥರ ಕ್ವಾಲಿಟಿ ಬರುತ್ತೆ ಸರ್.
Okay madam. Trendy ಇದೆ ಇದು.
ಈ ಥರ ತೋರಿಸಿ ಕಸ್ಟಮರ್ಸ್ಗೆ ಈ ಥರ ಬ್ಯಾಗ್ಸ್ ಸಿಗುತ್ತೆ sir.
Okay madam.
₹500 sir.
Only 500 madam.
ಹೌದು.